ಮೇಡಮ್, ಇದು ಸುಮಾರು ಹಳೇ ದೇವಸ್ಥಾನ ಆಗಿರೋದ್ರಿಂದ ನಾನು ಮದುವೆಗೆ ಮುಂಚೆ ಇಲ್ಲಿ ಬರ್ತಾ ಇದ್ದೆ. ಈಗ ರೀಸೆಂಟಾಗಿ ಕೆಂಗೇರಿಗೆ ಶಿಫ್ಟ್ ಆಗಿದ್ದೀನಿ. ಆದರೂ ಈ ದೇವಸ್ಥಾನದ ಮೇಲೆ ಅದೇ ಭಕ್ತಿ ಇದು ಇದೆ. ಸೊ ಅಲ್ಲಿಂದ ಇವತ್ತು ಬಂದೆ, ಈ ತಾಯಿ ದರ್ಶನ ಆಗಬೇಕು ಅಂತ ಹೇಳಿ. ಆಮೇಲೆ ಇಲ್ಲಿ ಬಂದು ಹೋದವ್ರಿಗೆಲ್ಲರಿಗೂ ಸುಮಾರು ಒಳ್ಳೆಯದಾಗಿದೆ, ಆಯಿತಾ. ಇದು ಬೆಳಗ್ಗೆ ಮುಹೂರ್ತ, ಬ್ರಹ್ಮ ಮುಹೂರ್ತದಲ್ಲೇ ಎಲ್ಲ ಪೂಜೆ ವಿಧಾನಗಳೆಲ್ಲ ಮಾಡಿರ್ತಾರೆ. ಅದಾದಮೇಲೆ ತದನಂತರ ರಾಹುಕಾಲ ಪೂಜೆಗಳಿರ್ತವೆ. ಸೊ ಹಾಗಾಗಿ ಇಲ್ಲಿ ದೇವಸ್ಥಾನಕ್ಕೆ ಬಂದು ಏನೇನು ಕೇಳ್ಕೊತಾರೆ ಅದೆಲ್ಲ ನಡೆದಿದೆ ಸುಮಾರು. ನಮಗೂ ಪಾಸಿಟಿವ್ ಆಗಿ ರಿಸಲ್ಟ್ಸ್ ಇರೋದ್ರಿಂದ ನಾವು ಆಗಾಗ ಬಂದು ಹೋಗ್ತಾ ಇದ್ದೀವಿ. ನಮ್ಮ ಮನೆಯಲ್ಲಿ ಅದೇ ಅದೇ ಆದ ರೀತಿ ನೀತಿಗಳಿದೆ. ಅದರಂತೆ ಬೆಳಗ್ಗೆನೇ ಎದ್ದು ಉಪವಾಸದಲ್ಲಿ ಮಡೀಲಿ ಎಲ್ಲನೂ ಮಾಡಬೇಕು. ನೈವೇದ್ಯಕ್ಕೆ ಆ ತಾಯಿಗೆ ಹಾಲು ಅಭಿಷೇಕ ಮಾಡಿ, ಆನಂತರ ಅದಕ್ಕೆ ಪಂಚಾಮೃತ ನೈವೇದ್ಯ ಮಾಡಿ, ಅಮ್ಮನವ್ರಿಗೆ ಪಾಯಸ ಅಂದರೆ ತುಂಬ ಇಷ್ಟ ಹಾಲಿಂದು. ಸೊ ಈದರ್ ಇದು ರೈಸ್ದಾದರೂ ಸರಿ, ಗೋಧಿದಾದರೂ ಸರಿ, ಯಾವುದಾದ್ರೂ ಒಂದು ಮಾಡಿ ನೈವೇದ್ಯಕ್ಕೆ ಇಡಬೇಕು. ಆನಂತರ ತಾಯಿಗೆ ಹೂವು, ರೆಡ್ ಕಲರ್ ಹೂವು ಯಾವುದೇ ಆದರೂ ಪರವಾಗಿಲ್ಲ, ಆಮೇಲೆ ತಾವರೆ ಹೂವು. ಇದಲ್ಲದೆ ಬಿಲ್ವ ಪತ್ರೆನೂ ತುಂಬ ಇಷ್ಟ ಅಂತ ಇತ್ತೀಚೆಗೆ ಗೊತ್ತಾಯಿತು. ಸೊ ಅದನ್ನು ಅರ್ಪಿಸಿ ಪೂಜೆ ಮಾಡೋದ್ರಿಂದ ಒಳ್ಳೆಯದಾಗತ್ತೆ.
ಹೌದು, ಚೆನ್ನಾಗಿ ಅನಿಸುತ್ತೆ, ತುಂಬ ಪಾಸಿಟಿವ್ ಅನಿಸುತ್ತೆ. ಆ್ಯಂಡ್ ಎಲ್ಲೂ ಬೆಂಗಳೂರಲ್ಲಿ ಇಷ್ಟು ದೊಡ್ಡ ಲಕ್ಷ್ಮಿ ಆಂಜನೇಯ ಎಲ್ಲ ಇಲ್ವಲ್ಲ. ಆಂಜನೇಯ ಇದೆ, ಬಟ್ ಲಕ್ಷ್ಮಿ ಇಲ್ಲ. ಸೊ ಅದಕ್ಕೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಇವತ್ತು ಬಂದಿದ್ದೀವಿ. ಮಾಮೂಲಿ ಲಕ್ಷ್ಮೀ ಪೂಜೆ ಮಾಡ್ತೀವಿ, ಏನಾದ್ರು ಸಿಹಿ ತಿಂಡಿ ಮಾಡ್ತೀವಿ, ಖುಷಿಯಾಗಿರ್ತೀವಿ ಅಷ್ಟೆ.
ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ ನಮೋಸ್ತುತೆ. ಈ ದಿನ ವರಮಹಾಲಕ್ಷ್ಮಿಯ ವ್ರತ. ಈ ದಿನ ನಮ್ಮ ದೇವಸ್ಥಾನದಲ್ಲಿ ಮಹಾಲಕ್ಷ್ಮಿಗೆ ಅಭಿಷೇಕ, ಅಲಂಕಾರ, ಅರ್ಚನೆ ನೆರವೇರಿಸಲಾಯಿತು. ಭಕ್ತಾದಿಗಳೆಲ್ಲರೂ ಬಂದು ತಮ್ಮ ಶ್ರದ್ಧಾಭಕ್ತಿಯಿಂದ ಪೂಜೆಯನ್ನು ಸಲ್ಲಿಸಿ ಮಹಾಲಕ್ಷ್ಮಿಯ ಕೃಪೆಗೆ ಪಾತ್ರರಾಗಿರುತ್ತಾರೆ. ಅವರಿಗೆ ಆ ಮಹಾಲಕ್ಷ್ಮಿಯು ಅನುಗ್ರಹವನ್ನು ಮಾಡಲಿ ಅಂತ ಹೇಳ್ತೀವಿ. ಇದು ಮಹಾಲಕ್ಷ್ಮಿ ದೇವಸ್ಥಾನ ಕಟ್ಟಿ 23 ವರ್ಷ ಆಯಿತು. ಇದು ಏಕಶಿಲೆ, 22 ಅಡಿ ಎತ್ತರ ಇದೆ. ಇದಕ್ಕೆ ಅಲಂಕಾರ ಎಲ್ಲ ಮಾಡಬೇಕಿದ್ದರೆ ಕ್ರೇನ್ ಮೂಲಕ ಅಲಂಕಾರ ಮಾಡ್ತೇವೆ. ಪ್ರತಿ ಶುಕ್ರವಾರ ಇದಕ್ಕೆ ಅಭಿಷೇಕ ಇರುತ್ತೆ, ಮೇಲಿನಿಂದ ಸ್ವಯಂ ಅಭಿಷೇಕ. ಇಲ್ಲಿ ಜಾತಿ ಮತ ಯಾವುದೂ ಇಲ್ಲ, ಗಂಡಸರಿಂದ ಅಭಿಷೇಕ ಮಾಡಿಸ್ತೀವಿ. ಬೆಳಗ್ಗೆ 7:30ರಿಂದ 8:30 ಅಭಿಷೇಕದ ಸಮಯ. ನಂತರ 9:30ಗೆ ಸುಮಂಗಲಿಯರಿಂದ ಕುಂಕುಮಾರ್ಚನೆ, ಸಹಸ್ರನಾಮ ಕುಂಕುಮಾರ್ಚನೆ ಮಾಡಿಸ್ತೀವಿ. ಅದರಲ್ಲಿ ಭಕ್ತಾದಿಗಳು, ಸೇವಾಕರ್ತರು ಬಂದು ಪಾಲ್ಗೊಳ್ಳುತ್ತಾರೆ. ತದನಂತರ 10:30ಗೆ ಪ್ರತಿ ಶುಕ್ರವಾರ ಮಹಾಮಂಗಳಾರತಿ ಆಗುತ್ತೆ ದೇವಿಗೆ. ವರಮಹಾಲಕ್ಷ್ಮಿ ವಿಶೇಷ ಅಂದರೆ ಮಹಾಲಕ್ಷ್ಮಿ ಪೂಜೆ. ಮಹಾಲಕ್ಷ್ಮಿ ಪೂಜೆಯನ್ನು ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಆಚರಣೆ ಮಾಡುವ ಪದ್ಧತಿ. ಇದಕ್ಕೆ ಮಹಾಲಕ್ಷ್ಮಿಯು ಬಂದು ನೆಲೆಸುತ್ತಾಳೆ. ಎಲ್ಲರಿಗೂ ಮಹಾಲಕ್ಷ್ಮಿಯು ಅನುಕೂಲತೆಯನ್ನು ಮಾಡುತ್ತಾಳೆ. ಅದಕ್ಕಾಗಿ ಮಹಾಲಕ್ಷ್ಮಿಯ ಪೂಜೆಯನ್ನು ಎಲ್ಲ ಭಕ್ತಾದಿಗಳು, ಎಲ್ಲ ಜನರು ಬಂದು ಪೂಜೆ ಮಾಡಿ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತಾರೆ.